ಸರ್ ನಮಸ್ಕಾರ, ನಿಮ್ದು ಎರಡು Bolero ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಏನು ವಿಷಯ?
ಸರ್, ನಮ್ದು ಗಾಡಿ ಬಾಡಿಗೆ ಇಲ್ಲದೆ ನಿಂತಿದೆ.
ಎರಡಿದೆಯಾ?
ಹಾ, ಎರಡು ಗಾಡಿ ಇದೆ.
ಕಂಪ್ನಿ ಬಿಡ್ತೀರಾ, ನಿಮ್ಮ ಲೋಕಲ್ ಲೀಸ್ಗೆ ಅಷ್ಟೇ ಹೋಗ್ತೀರಾ?
ಕಂಪ್ನಿಗೂ ಸರಿ, ಯಾವ್ದಕ್ಕೂ ಸರಿ ಸರ್.
ಈ ಕಂಪ್ನಿ ನಿಮ್ಮ ಗಾಡಿ ಬಿಟ್ಟರೆ ಎಷ್ಟು ಕೊಡಬೇಕು ಒಂದು ತಿಂಗಳು ಕಂಪ್ನಿ ಗಾಡಿಗೆ ಅಮೌಂಟು?
ಒಂದು ಎಪ್ಪತ್ತು.
ಡ್ರೈವರ್ ಆಗಿ ನೀವು ಹೋಗ್ತೀರಾ, ಗಾಡಿ ಆಟ ಬಿಡ್ತೀರಾ?
ಇಲ್ಲ, ಡ್ರೈವರು ಇದ್ದಾರೆ.
ಡ್ರೈವರ್ ಕೆಲಸ ಮಾಡಿ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಆಗಿದೆ ಅವ್ರಿಗೆ?
ಡ್ರೈವರ್ ಕೆಲಸ ಮಾಡಿ ಒಬ್ಬರಿಗೆ ಒಂದು ಎಂಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ.
ಹ್ಞೂ.
ಒಬ್ರಿಗೆ ಇವಾಗ ಎರಡು ವರ್ಷ ಚಲ್ತಿ ನಡೀತಾ ಇದೆ.
ಲೈಸೆನ್ಸ್ ಅಲ್ಲಿ ಇದೆಯಾ ಅವ್ರದ್ದು?
ಹಾ, ಎಲ್ಲ ಇದೆ ಸರ್.
ಎಲ್ಲಿ ನಿಮ್ಮ ಲೊಕೇಶನ್ ಗಾಡಿ ಇರೋದು ಎಲ್ಲಿ ಇವಾಗ?
Sir, Kanakapura main road, Somanahalli gate sir.
ಈಗ ನೀವು ಆಲ್ ಓವರ್ Karnataka ಬಾಡಿಗೆ ಬಿಡ್ತೀರಾ, ನಿಮ್ಮ ಲೋಕಲ್ ಅಷ್ಟೇ ಬಿಡ್ತೀರಾ ಕಂಪ್ನಿಗೆ ಎಲ್ಲಾದರೂ?
All over Karnataka sir.
All over Karnataka ಎಲ್ಲೇ ಕಂಪ್ನಿ ಇದ್ರೂ ಬಿಡ್ತೀರಾ?
ಹಾ, ಎಲ್ಲಿ ಆದ್ರೂ ಬಿಡ್ತೀನಿ ಸರ್.
ಹ್ಞೂ, ಎಷ್ಟದ ಎರಡು ಗಾಡಿ ಮಾಡಲು?
ಸರ್, ಎರಡು ಸೇಮ್, ಹೋದ ವರ್ಷದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು ಮಾಡಲ್ಲ?
ಹಾ.
ಈಗ ನಿಮ್ಮ ಲೋಕಲ್ ಬಾಡಿಗೆ ಹೋಗ್ತಾರಲ್ಲ, ಕಿಲೋಮೀಟರ್ ಲೆಕ್ಕದಲ್ಲಿ ಹೋಗ್ತಾರಾ, ಪೂರ್ತಿ ಲಂಸಮ್ ಮಾತ್ರ ಹೋಗ್ತಾರಾ?
ಆ, ಪರವಾಗಿಲ್ಲ, ಕಿಲೋಮೀಟರ್ ಲೆಕ್ಕ ಆದ್ರೂ ಸರಿನೇ, ಹೆಂಗಾದ್ರೂ ಸರಿನೇ.
ಹೆಂಗೆ ಕಿಲೋಮೀಟರ್ ಹೋಗ್ತೀರಾ?
ಕಿಲೋಮೀಟರ್ಗೆ ಹದಿನೈದು ರೂಪಾಯಿ ಹೇಳಿದೀನಿ.
ಹದಿನೈದು ರೂಪಾಯಿ. ಅದ್ರಲ್ಲಿ ಟೋಲು ಡ್ರೈವರ್ ಎಲ್ಲ ನಿಮ್ಮ ಕಡೆ ಇರುತ್ತಾ, ಅವರು ಕೊಡಬೇಕಾ?
ಟೋಲು ಟೋಲು ಅವ್ರದೇನೆ, ಡ್ರೈವರು ನಮ್ದೇನೆ.
ಟೋಲ್ ಅವ್ರು ಕೊಡಬೇಕು, ಡ್ರೈವರ್ ನಿಮ್ಮ ಕಡೆ ಇರುತ್ತಾ?
ಹಾ.
ಹ್ಞೂ ಹ್ಞೂ ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್ ನೀವು ಇರೋದು ಈಗ?
Sir, Kanakapura main road, Somanahalli gate.
Okay sir, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ ವಿಡಿಯೋ ನೋಡ್ಕೊಂಬಂದು ನಿಮ್ದು ಯಾರನ್ನ ಗಾಡಿ ಕಂಪ್ನಿ ತೊಗೊಂಡ್ರೆ, ನಿಮ್ಮ ಲೋಕಲ್ ಯಾರನ್ನ ಬಾಡಿಗೆ ಕೊಟ್ಟರೆ ಒಂದು ಒಳ್ಳೆ ರೇಟ್ಗೆ ಗಾಡಿ ಬಿಡ್ರಿ.
ಹಾ, ಸರಿ ಸರ್, ಆಯ್ತು.
Okay, thank you sir.
ಹಾ ಸರ್.
ನಮಸ್ಕಾರ Karnataka. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.